Devanahalli taluk ಸಮಾಜ ಕಲ್ಯಾಣದ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಹೆಣ್ಣು ಮಕ್ಕಳ ಶಾಲೆ ಉದ್ಘಾಟನೆಗೆ ಆಗಮಿಸಿರುವ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಸಚಿವರು ಕೆಎಚ್ ಮುನಿಯಪ್ಪ ಅವರು ನಮ್ಮ mpowernews ವರದಿಗಾರರ ಆದಂತಹ ಮಂಜುನಾಥ್ ಜೊತೆ ಮಾತನಾಡಿ, ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಲು ವಸತಿ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿ ಶಾಲೆಗಳನ್ನು ಹೆಚ್ಚಿಸಿ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸಲು ಇಲಾಖೆಯ ಅಧಿಕಾರಿಗಳು, ಸಿಇಒ ಅನುರಾಧ, ತಹಸೀಲ್ದಾರ್ ಅನಿಲ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಓಲೇಕಾರ್, ಉಪನಿರ್ದೇಶಕರು ಪ್ರೇಮ, ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರು ರಾಜಣ್ಣ, ಅಂತಾರಾಷ್ಟ್ರೀಯ ಪ್ರಾಧಿಕಾರದ ಅಧ್ಯಕ್ಷರು ಶಾಂತಮೂರ್ತಿ, ತಾಲೂಕು ಕಾಂಗ್ರೆಸ್ ಅಧ್ಯಕ್ಷರು ಕೆಸಿ ಮಂಜುನಾಥ್, ಪುರಸಭೆ ಅಧಿಕಾರಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿದರು.
ಹಿರಣ್ಯಪಾತ್ರಂ ಮದಾಪೂರ್ಣಂ ದದಾತಿ. ಓಂ ಪರಮೇಶ್ವರ ದೇವತಾ ಸುವರ್ಣ ರಜತ ಶ್ರತಾಂ ಜಾತವೇದೋ ವರುಣಂ.
ಸರ್, ಇಲ್ಲಿ ನೋಡಿ, ಸ್ಮೈಲ್ ಸರ್.
ಸ್ಕೂಲ್ ಮಾಡಬೇಕು ಅಂತ ಮಾಡಿ ಈಗ ಸಂಪೂರ್ಣವಾಗಿ ಎಲ್ಲ ಹೋಬಳಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿದೆ. ಮತ್ತು ಹಾಸ್ಟೆಲ್ ಕೂಡ ಮೊದಲಿಂದ ಇರುವಂಥದ್ದು. ಈಗ ಹಾಸ್ಟೆಲ್ ಪದ್ಧತಿಯಲ್ಲಿ ಸ್ವಲ್ಪ ಹೆಚ್ಚಿನ ಬದಲಾವಣೆ ಆಗಿ ಅವರಿಗೆ ಸೌಲಭ್ಯವಾಗಿ ವಿದ್ಯಾಭ್ಯಾಸ ಮಾಡ್ಕೊಳ್ಳೋಕ್ಕೆ ಮತ್ತು ಅವರು ಓದ್ಕೊಳ್ಳೋದಕ್ಕೆ ಬೆಳಗ್ಗೆ ಅವೆಲ್ಲ ವ್ಯವಸ್ಥೆಗಳು ಭಾಳ ಚೆನ್ನಾಗಿ ಮಾಡ್ತಾರೆ. ಟ್ಯೂಷನ್ ಕೂಡ ಇರ್ತದೆ.
ಎಕ್ಸ್ಪರ್ಟ್.